ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ.
ನಮ್ಮ ಸಂವಿಧಾನ ಸಭೆಯಲ್ಲಿ, ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ಹತ್ತೊಂಬತ್ತು ನಲವತ್ತೊಂಬತ್ತು ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು, ನಮಗೆ ನಾವೇ ಅರ್ಪಿಸಿಕೊಂಡು, ಅಂಗೀಕರಿಸಿ ಅಂಗೀಕರಿಸಿ ಶಾಸನವಾಗಿ ಶಾಸನವಾಗಿ ವಿಧಿಸಿಕೊಂಡಿದ್ದೆ.
ಒಪ್ಪಿಸ್ತೀವಿ, ಇಲ್ಲ ಅಂದ್ರೆ ನಿಮ್ಮಿಂದ ಕ್ಯಾನ್ಸಲ್ ಮಾಡ್ತೀವಿ ಅಂತೇಳಿ ನಾನು ಮನವಿ ಮಾಡ್ಕೊಂಡೆ. ಆ ಮನವಿಗೆ ಅವರು ಒಪ್ಪಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಇವರು ಕೋಲಾರದ ಕೋಲಾರದ ಹಿಂದುಳಿದ ರೈತ ಕುಟುಂಬದಲ್ಲಿ ಜನನ, ಸರ್ಕಾರಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ, B S C, L L B ಮತ್ತು ಡಾಕ್ಟರೇಟ್ ಲಿಟರೇಚರ್ ಕೂಡ ಪಡೆದಿದ್ದಾರೆ. ಪತ್ರಿಕಾ ಕೋರ್ಸ್ ಕೂಡ ಮಾಡಿದ್ದಾರೆ ಮತ್ತು ಮಾಜಿ ಅಧ್ಯಕ್ಷರು, ಹಿಂದುಳಿದ ವರ್ಗಗಳ ಆಯೋಗ ಮತ್ತು ಹೈಕೋರ್ಟ್ನಲ್ಲಿ ನ್ಯಾಯಾಧೀಶರಾಗಿ ಸುಮಾರು ಮೂವತ್ತೈದು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದಾರೆ. ದಲಿತ ಚಳವಳಿ, ಹಿಂದುಳಿದ ವರ್ಗ ಚಳವಳಿ, ಬಂಡಾಯ ಸಾಗ ಸಾಹಿತ್ಯ ಸಂಘಟನೆ, ಕನ್ನಡ ಚಳವಳಿ ಕೂಡ ಅವರು ಭಾಗವಹಿಸಿದ್ದಾರೆ. ಸುಮಾರು ಇವರು ಕೂಡ ಪುಸ್ತಕಗಳನ್ನ ಬರೆದಿದ್ದಾರೆ. ಹಾಗಾಗಿ ಇವರು ಮತ್ತು ದೇಶ ವಿದೇಶಗಳಲ್ಲಿ ಅಂಬೇಡ್ಕರ್ ಅನ್ನ ಕುರಿತಂತೆ ಉಪನ್ಯಾಸವನ್ನು ಕೂಡಿದ ನುಡಿದಿದ್ದಾರೆ, ಮಾತಾಡಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರು ಕೂಡ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಪತ್ರಕರ್ತರು, ಸಾಹಿತಿಗಳು, ಕವಿಗಳು, ಚಿಂತಕರು. ಇವರು ಮೂಲತಃ ಬೆಂಗಳೂರು ಆನೇಕಲ್ನವರು ಕೂಡ, ಆನೇಕಲ್ನವರು. ಇವರು ಅದೇ ಗ್ರಾಮದವರು. ಇವರು.
ನೀನೊಂದು ಮುಗಿಯದ ಚರಿತೆ, ಎಲ್ಲರೆದೆಯಲು ನಿನ ಕಣ್ಣೀರ ಕಥೆಯಿದೆ. ಜೈ ಭೀಮ ರಾಷ್ಟ್ರದ ಹಣತೆ.
ನಿನ್ನ ದರ್ಶನಕ್ಕೆ ಒಂದು ಕಾದಿಹನು.
ಸುಪ್ರಭಾತವು ನಿನಗೆ ಶ್ರೀ ಭೀಮರಾಜ. ಫಲಪುಷ್ಪ ಅರ್ಪಿಸುವ ಧೀರ ನಮ್ರತೆಯ ಪೂಜೆ ಸಲ್ಲಲಿ ನಮ್ಮ ಅಂಬೇಡ್ಕರಿಗೆ, ಧೀನ ದಲಿತೋದ್ಧಾರಕ.
ಸ್ವಾತಂತ್ರ್ಯ ಗಳಿಸಿದ ನಂತರ ಸಂವಿಧಾನ ನಮ್ಮನ್ನು ನಾವು ಯಾವ ರೀತಿ, ಯಾವ ವಿಧಾನಗಳನ್ನು ಅನುಸರಿಸಿ ಆಡಳಿತವನ್ನ ನಿರ್ವಹಿಸಬೇಕು ಅಂತಕ್ಕಂಥ ಒಂದು ಚೌಕಟ್ಟನ್ನ ನಮಗೆ ನಾವೇ ಒಪ್ಪಿ ಅಪ್ಪಿ ಇದನ್ನ ಸಮರ್ಪಿಸಿಕೊಂಡಿದ್ದೇವೆ. ಈ ಒಂದು ಚೌಕಟ್ಟನ್ನ ಯಾವುದೇ ಲೋಪವಿಲ್ಲದೆ ಉಳಿಸಿಕೊಳ್ತಕ್ಕಂಥ ಜವಾಬ್ದಾರಿ ನಮ್ಮ ನಿಮ್ಮ ಎಲ್ಲರಲ್ಲೂ ಎಲ್ಲರ ಮೇಲೂ ಇದೆ. ಯಾಕೆ ಇದಕ್ಕೆ ಇಷ್ಟೊಂದು ಮಹತ್ವ ಇದೆ ಅಂದರೆ, ಈ ವಿಚಾರವಾಗಿ ಸಂಪೂರ್ಣ ಮಾಹಿತಿಯನ್ನ ಬಂಜಗೆರೆ ಜಯಪ್ರಕಾಶ್ ಅವರು ಹಾಗೂ ನಮ್ಮ ಇದ್ದಂಥ ಸಂವಿಧಾನ ಕಾಲ ಈ ದೇಶವನ್ನ ಆಳ್ವಿಕೆ ಮಾಡಿದೆ. ಇವತ್ತು ಕೂಡ ಮನುಸ್ಮೃತಿನೇ ಬುದ್ಧಿವಂತ ಜನಾಂಗದ ಒಂದು ಸಂವಿಧಾನವಾಗಿ ಇವತ್ತು ಕೂಡ ಉಳಿಸಿಕೊಳ್ಳುವಂತ ಪ್ರಯತ್ನ ಮುಂದುವರೆದಿದೆ. ಈ ಸನ್ನಿವೇಶದಲ್ಲಿ ಸಮಾನತೆಯನ್ನು ಬಯಸ್ತಕ್ಕಂಥ ಜನ ಈ ಸಂವಿಧಾನ ಹೇಗಿರಬೇಕು, ಆ ಚೌಕಟ್ಟನ್ನು ಯಾವ ರೀತಿ ಉಳಿಸಿಕೊಳ್ಳಬೇಕು ಅಂತಕ್ಕಂಥ ವಿಚಾರದಲ್ಲಿ ನಿಖರವಾದಂತಹ ಅಭಿಪ್ರಾಯಗಳು ನಾವು ಹೊಂದಿರಬೇಕು. ಮತ್ತೆ ಈ ಸಂವಿಧಾನದ ಚೌಕಟ್ಟಿನಲ್ಲಿ ನಾವು ಏನೆಲ್ಲ ಹೊಂದಿಸ್ಕೊಂಡಿದ್ದೀವಿ, ಏನೆಲ್ಲ ಅಡಕಗೊಳಿಸಿದ್ದೀವಿ, ಇದು ಎಲ್ಲೂ ಲೋಪವಾಗದ ರೀತಿ ಇದನ್ನು ಪ್ರತಿ ನೂರ ನಲವತ್ತು ಕೋಟಿ ಜನರಿಗೂ ಕೂಡ ಈ ಸಂವಿಧಾನದ ಆಶಯ ತಲುಪುವಂತ ಜವಾಬ್ದಾರಿಯನ್ನ ವಿದ್ಯಾವಂತ ಸಮೂಹ, ಜಾಗೃತಿಗೊಂಡಿರ್ತಕ್ಕಂಥ ಸಮೂಹ ಖಂಡಿತ ಮಾಡ್ತದೆ ಅಂತಕ್ಕಂಥ ನಂಬಿಕೆ ಮೇಲೆ ಇಂಥ ಒಂದು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ವಿಚಾರವಾಗಿ ಈ ಏನು ನಾವು ಜ್ಯೋತಿ ಹಚ್ಚಿದ್ದೀವಿ, ಈ ಜ್ಯೋತಿ ಯಾವತ್ತೂ ಆರಲಿಕ್ಕೆ ಬಿಡದೆ ಜಾಗೃತ ಅವಸ್ಥೆಯನ್ನು ಕಾಪಾಡಿಕೊಂಡು ಹೋಗಬೇಕು ಅಂತೇಳಿ ತಮ್ಮೆಲ್ಲರಲ್ಲಿ ವಿನಂತಿಸಿ, ಇದು ನಮ್ಮ ನಿಮ್ಮೆಲ್ಲರ ಹೊಣೆ ಜವಾಬ್ದಾರಿ ಅಂತ ತಿಳಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.